ನಮ್ಮ ತಂದೆ ಯಾವಾಗಲೂ ಬೆಂಗಳೂರಿಂದ Mysore ಇಗೆ, Mysore ಇಂದ ಬೆಂಗಳೂರಿಗೆ ಹೋದಾಗೆಲ್ಲ cauvery ನದಿಗೆ ದುಡ್ಡು ಕಾಸು ಹಾಕೋರು. ನಮ್ಮ ಅಪ್ಪನ ನಂಬಿಕೆ, ಹರಿಯೋ ನದಿಗೆ ಕಾಸು ಹಾಕಿದ್ರೆ ನಮಗೂ ದುಡ್ಡು ಹರ್ಕೊಬರುತ್ತೆ ಅಂತ. ಸೊ ಅದನ್ನೇ ನಾನು ಮತ್ತು Darshan ಫಾಲೋ ಮಾಡ್ತಾ ಇರ್ತೀವಿ.
ನಟ Darshan ಹಾಗೂ ದಿನಕರ್ ಕನ್ನಡ ಚಿತ್ರರಂಗದ ಸ್ಟಾರ್ ಸಹೋದರರು. ಒಬ್ಬರು ನಟನಾಗಿ ಗೆದ್ದರೆ ಮತ್ತೊಬ್ಬರು ನಿರ್ದೇಶಕರಾಗಿ ಸಕ್ಸಸ್ ಕಂಡಿದ್ದಾರೆ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ಸಿಲುಕಿ Darshan ಸಂಕಷ್ಟ ಎದುರಿಸುವಂತಾಗಿತ್ತು. ಇದೀಗ ಜಾಮೀನು ಪಡೆದು ಹೊರ ಬಂದಿದ್ದಾರೆ. ದಿನಕರ್ ನಿರ್ದೇಶನದ ರಾಯಲ್ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ವಿರಾಟ್ ಹಾಗೂ ಸಂಜನಾ ಆನಂದ್ ನಟನೆಯ ರಾಯಲ್ ಸಿನಿಮಾ ಜನವರಿ 24ಕ್ಕೆ ತೆರೆಗೆ ಬರಲಿದೆ. ಗಣರಾಜ್ಯೋತ್ಸವದ ವೀಕೆಂಡ್ ಚಿತ್ರಕ್ಕೆ ಸಕ್ಸಸ್ ತಂದುಕೊಡುವ ನಿರೀಕ್ಷೆ ಇದೆ. ಚಿತ್ರದ ಪ್ರಚಾರದ ಭಾಗವಾಗಿ ನಿರ್ದೇಶಕ ದಿನಕರ್ ಸಾಕಷ್ಟು ಸಂದರ್ಶನಗಳಲ್ಲಿ ಭಾಗಿಯಾಗ್ತಿದ್ದಾರೆ. ಈ ವೇಳೆ ತಮ್ಮ ಸಿನಿಮಾ ಜೊತೆಗೆ ವೈಯಕ್ತಿಕ ವಿಚಾರಗಳ ಬಗ್ಗೆಯೂ ಮಾತನಾಡ್ತಿದ್ದಾರೆ. ಖ್ಯಾತ ಖಳನಟ ತೂಗುದೀಪ ಶ್ರೀನಿವಾಸ್ ಮಗನಾದರೂ Darshan ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳಲು ಸಾಕಷ್ಟು ಕಷ್ಟಪಟ್ಟರು. ಲೈಟ್ ಬಾಯ್ ಆಗಿ ಬಂದು ಬಳಿಕ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸಿ ಬಳಿಕ ಹೀರೋ ಆದ್ರು. ಮೆಜೆಸ್ಟಿಕ್ ಚಿತ್ರದ ನಂತರ Darshan ಹಿಂತಿರುಗಿ ನೋಡಲೇ ಇಲ್ಲ. ಆದರೂ ಸಾಕಷ್ಟು ಏಳು ಬೀಳು ಕಾಣುವಂತಾಯಿತು. ಒಂದು ಕಾಲದಲ್ಲಿ Mysore ಇನಲ್ಲಿ ಹಸು ಕಟ್ಟಿ ಹಾಲು ಮಾರ್ತಿದ್ದ ನಟ Darshan ಬಳಿಕ ಸ್ಯಾಂಡಲ್ವುಡ್ ಬಾಕ್ಸ್ ಆಫೀಸ್ ಸುಲ್ತಾನ ಎನಿಸಿಕೊಂಡ್ರು. ಕೋಟಿ ಕೋಟಿ ಆಸ್ತಿ ಸಂಪಾದಿಸಿದ್ದಾರೆ. ಸಹೋದರ ದಿನಕರ್ ಕೂಡ ನಿರ್ದೇಶಕರಾಗಿ ಗೆದ್ರು. ಜೊತೆ ಜೊತೆಯಲ್ಲಿ ನವಗ್ರಹ, ಸಾರಥಿ, ಲೈಫ್ ಜೊತೆ ಒಂದ್ ಸೆಲ್ಫಿ ಚಿತ್ರಗಳಿಗೆ ಆಕ್ಷನ್ ಕಟ್ ಹೇಳಿ ಗಮನ ಸೆಳೆದ್ರು. ನಿರ್ಮಾಪಕರಾಗಿಯೂ ಯಶಸ್ವಿಯಾಗಿದ್ದಾರೆ. ತಂದೆ ಚಿತ್ರಗಳಲ್ಲಿ ಖಳನಟರಾಗಿ ಹೆಸರು ಮಾಡಿದ್ರೂ ದೊಡ್ಡದಾಗಿ ಹಣ ಸಂಪಾದಿಸಲಿಲ್ಲ. ಆದರೆ ನಟ Darshan ಹಾಗೂ ದಿನಕರ್ ಅದನ್ನ ಸಾಧಿಸಿ ತೋರಿಸಿದ್ದಾರೆ. ಹೀಗೆ ತಮ್ಮಿಬ್ಬರಿಗೂ ಹಣ ಹರಿದು ಬರೋಕೆ ಏನು ಕಾರಣ ಎಂದು ದಿನಕರ್ ಹೇಳಿದ್ದಾರೆ. ಚಿಕ್ಕಂದಿನಿಂದ ತನಗೆ ಹಾಗೂ ಸಹೋದರ ದರ್ಶನ್ಗೆ ಇದ್ದ ಒಂದು ನಂಬಿಕೆ ಬಗ್ಗೆ ಮಾತನಾಡಿದ್ದಾರೆ. ಬೆಂಗಳೂರಿನಿಂದ Mysore ಇಗೆ ದಿನಕರ್ ಹಾಗೂ ವಿರಾಟ್ ರಸ್ತೆ ಮಾರ್ಗವಾಗಿ ಕಾರೇರಿ ಪ್ರಯಾಣಿಸಿದ್ದಾರೆ. ಈ ಹಾದಿಯಲ್ಲಿ ರಾಯಲ್ ಚಿತ್ರದ ಬಗ್ಗೆ ಮಾತನಾಡಿದ್ದಾರೆ. ರಸ್ತೆ ಮಧ್ಯೆ ಕಾರ್ ನಿಲ್ಲಿಸಿದ ದಿನಕರ್ ಹರಿಯುವ cauvery ನದಿಯ ನೀರಿಗೆ ಕಾಸು ಹಾಕಿದ್ದಾರೆ. ಇದು ಯಾಕೆ ಎಂದು ವಿರಾಟ್ ಕೇಳಿದಾಗ ಇಂಟ್ರೆಸ್ಟಿಂಗ್ ಸಂಗತಿ ಬಿಚ್ಚಿಟ್ಟಿದ್ದಾರೆ. ನಮ್ಮ ತಂದೆ ಬೆಂಗಳೂರಿನಿಂದ Mysore ಇಗೆ ಓಡಾಡುವಾಗ cauvery ನದಿಗೆ ಕಾಸು ಹಾಕ್ತಿದ್ರು. ನಮ್ಮಪ್ಪನಿಗೆ ಒಂದು ನಂಬಿಕೆ, ಹರಿಯುವ ನೀರಿಗೆ ಕಾಸು ಹಾಕಿದ್ರೆ ನಮಗೂ ಕಾಸು ಹರಿದು ಬರುತ್ತೆ ಅಂತ. ನಾನು ಹಾಗೂ Darshan ಕೂಡ ಅದನ್ನೇ ಫಾಲೋ ಮಾಡ್ತಿರ್ತೀವಿ ಎಂದಿದ್ದಾರೆ. ಈ ಮಾತು ಕೇಳಿ ನಟ ವಿರಾಟ್ ಕೂಡ ಕಾಸು ತಂದು cauvery ನದಿಗೆ ಹಾಕಿದ್ದಾರೆ. ನಮ್ಮ ರಾಯಲ್ ಸಿನಿಮಾ ಬಿಡುಗಡೆ ಆಗ್ತಿದೆ, ಎಲ್ಲಾ ಚಿತ್ರಮಂದಿರಗಳಿಂದ ಹೀಗೆ ಹಣ ಹರಿದು ಬರಲಿ ಎಂದು ಹೇಳಿ ಇಬ್ಬರೂ ಕಾಸು ನೀರಿಗೆ ಹಾಕಿದ್ದಾರೆ. Mysore ಇಗೆ ಭೇಟಿ ನೀಡಿದ ಬಳಿಕ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದಾರೆ. ಹನುಮಂತು ಪಲಾವ್ ಹೋಟೆಲ್ಗೆ ಹೋಗಿ ಇಬ್ಬರು ಬಿರಿಯಾನಿ ಸವಿದಿದ್ದಾರೆ. ದಿನಕರ್ ತಮ್ಮ Mysore ಇನ ಮನೆಗೆ ವಿರಾಟ್ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ. ತಾಯಿ ಮೀನಮ್ಮ ಇಬ್ಬರಿಗೂ ಕಾಫಿ ಮಾಡಿಕೊಟ್ಟಿದ್ದಾರೆ. 41 ವರ್ಷಗಳ ಹಿಂದೆ ಆ ಮನೆ ಕಟ್ಟಿದ ವಿಚಾರವನ್ನ ದಿನಕರ್ ವಿವರಿಸಿದ್ದಾರೆ. ಕೊನೆಗೆ Mysore ಇನ ಲೈಟಿಂಗ್ಸ್ ಅಂದ ಚಂದ ಕಣ್ತುಂಬಿಕೊಂಡಿದ್ದಾರೆ.